ಸದ್ಯಕ್ಕೆ ಇವ್ರು ಶಂಕರಜ್ಜಿ ಹೊಡೆದಿದ್ರಿಂದ ತಿಕಾ ಮುಚ್ಕೊಂಡು ಅಟ್ಟಿಯಾಗ ಕುಂತಾಳೆ ಈಗ. ಹಂಗ ಕುಂತ್ಕೊಂಬೇಕು, ಕುಂತು ಬಿಟ್ರೆ ಸಾಕು, ಹೊರಕ್ಕೆಲ್ಲ ಹೋಗ್ದಂಗ. ಬಿಚ್ಚಲ ಗೌರಮ್ ನಂಗೆ ಹೋಯ್ತಾಳ, ಬಿಚ್ಚಲ ಗೌರಮ್ ನಂಗ.
ಮಗಳೇ ಪಲ್ಲವಿ, ಪಲ್ಲವಿ, ಬಾರವ ಹೊರಕ್ಕ, ನಿಮ್ಮ ಅಪ್ಪ ನಿಮ್ಮವ್ವ ಬಂದೀವಿ.
ನಾಚಿಕೆ ಮಾನ ಮರ್ಯಾದೆ ಇದ್ದವರು ನಮ್ಮ ಮಟ್ಟ್ಯಾಕ್ ಬರೋಕಿಲ್ಲ. ಆ ಅಂತ ಬಿಚ್ಚಲ ಗೌರಮ್ಮನ ನಮ್ಮ ಮಟ್ಟ್ಯಾಕ್ ಕಳಿಸ್ಬಿಟ್ಟು ಹೆಂಗ್ ಬಂದವ್ರು ನೋಡ್ರಿ. ಪಲ್ಲವಿ, ಪಲ್ಲವಿ, ಬಾರವ ಹೊರಕ್ಕ, ನಿಮ್ಮ ಅಪ್ಪ ನಿಮ್ಮವ್ವ ಬಂದೀವಿ. ನಾಚಿಕೆ ಹಾಕಿಲ್ವ ನಿಮ್ಮ ಜನ್ಮಕ್ಕ? ಹಾ, ಒಟ್ಟು ಅನ್ನ ತಿಂತೀರ, ಸಗಣಿ ತಿಂತೀರಾ ನೀವು, ಮೆಂಟ್ರು ಕೊಡ್ಸೋಳೆ ಮಕ್ಳ.
ಏ, ಏನ್ ಹಿಂಗ್ ಮಾತಾಡ್ತಿ? ನನ್ನ ಮಗಳು ಮಿಸ್ ಯೂನಿವರ್ಸಿಟಿ ಆಗೋಳು, ಅವಳು ಮಿಸ್ ಇಂಡಿಯಾ, ಮಿಸ್ ಇಂಡಿಯಾ ಆಗೋಳು. ಅವಳು ಅವಳು ಇಷ್ಟು ಬಂದಂಗಿರ್ತಾಳ. ಹ್ಞೂ, ಏನೋ ಕಣ್ಗೆ ಏಟ್ ಬಿದ್ದುಬಿಟ್ಟೈತಂತೆ, ಮುಖ ಊದ್ಕೊಂಡ್ಬಿಟ್ಟೈತೆ ಅಂತ ಫೋನ್ ಹಚ್ಚಿದ್ಲಪ್ಪ ನನ್ನ ಮಗಳು. ಅದಕ್ಕೆ ಬಂದು ನೀನು ಅವಳು ಕೇಳಕ. ಹಾಂ, ಏನು ಗೊತ್ತಲ್ಲ ಮಾತಾಡ್ತಿ? ಏ ಸಿಂಗರಮ್ಮ.
ಏನ್ರೇ ಏನ್ರೇ, ಆ ನನ್ಗ ದೌಲತ್ತಲ್ಲಿ ಮಾತಾಡ್ತೀರಿ? ನಮ್ಮ ಮಟ್ಟಿ ಯಾಕ ಬಂದ್ಬಿಟ್ಟು ನನ್ಗ ದ- ದೌಲತ್ತು ಇಷ್ಟೊಂದು ಒಳ್ಳೇದಲ್ಲ. ಆ ನಮ್ಮ ಮನೆಯಾಗ ಬಂದು ನನ್ನ ಇಷ್ಟು ಮಟ್ಟಕ ದುರಂಕರದಿಂದ ಮಾತಾಡ್ತೀರೇನ ನೀವು? ಇದು ನಿಮ್ಮ ಮನೆನೇ ಆಗಿರ್ಬೋದು, ಅಂದ್ರೆ ಈಗ ನನ್ನ ಮಗಳು ಈ ಮನೆ ಸೊಸೆನಿ. ಆ ನನ್ನ ಮಗಳಿಗೂ ಅಧಿಕಾರ ಐತಿ, ನಾವು ಬಂದೋಗ ಅಧಿಕಾರ ಐತಿ. ನೀನು ಯಾವಳ ನಮ್ಮನ್ನ ಕೇಳಕ? ಮುಚ್ಕೊಂಡು ಕುತ್ಕೊಬೇಕು. ಓಹೋ, ದೂಸರ ಮಾತಾಡಿ ಅಂದ್ರೆ ಜಡ ಜಡ ಕಟ್ ಮಾಡ್ಬಿಡ್ತೀವಿ, ಪುಕ್ಕಿ ಜಡ ಮಾಡ್ಬಿಟ್ಟು ನಿಲ್ಸ್ತೀವಿ. ನಾಟಕ ಮಾಡಿ ಅಂದ್ರೆ ಮುಚ್ಕೊಂಡು ನಿಂತ್ಕೊಳ್ಳಲೇ ಕಂಡೀರಿ.
ಏನಂತೆ ಮಮ್ಮಿ ಪಪ್ಪ ಈ ಅಮ್ಮಂದು? ಎದಕ್ಕೆ ಏನು ಜೋರ್ ಮಾಡ್ತಿದ್ದಾಳೆ? ಗಂಟ್ಲು ನೋಡಿದ್ರೆ ಇಷ್ಟು ಜೋರ್ ಮಾಡ್ತಿದ್ದಾಳೆ, ಒಳಗಡೆವರೆಗೂ ಕೇಳಿಸ್ತಿದೆ. ಯಾಕೆ ಈ ತರ ಮಾತಾಡ್ತಿದ್ದಾಳೆ?
ಅಯ್ಯೋ, ನಮ್ಮ ಮಟ್ಟ್ಯಾಕ ಯಾಕೆ ಬಂದಿರಿ, ಹಂಗ ಹಿಂಗ ಅಂತ ಹೇಳಿ ದೊಡ್ಡ ದೊಡ್ಡ ಜಗಳ ಮಾಡ್ತಾಳೆ ಕಣಮ್ಮ. ಹಾಂ, ನನ್ನ ಮಗನ್ ಗೊತ್ತಾದ್ರೆ ಹೊಡಿತಾನ ಬಡಿತಾನ, ಹಾ, ಹಂಗ ಹಿಂಗ ಮಿಡ್ಕೊಂಡು ಸುಳೆ ಮಕ್ಳು ನೀವು, ಹಂಗ ಹಿಂಗ ಅಂತ ಬೈತಾವಳೆ. ಹಾಂ, ಅಂತ ತುಂಡಿನ ಬಟ್ಟೆ ಹಾಕೊಳ್ಳೋಳು. ಹಾಂ, ಮಂದಿ ಜೊತೆ ಮಲ್ಕೊಳ್ಳೋಳ ಜೊತೆ ನಮ್ಮ ಮಗ ಮದುವೆ ಮಾಡಿರ ಅಂತ ಕೇಳ್ತಾವಳು ಇವಳು.
ಅಲ್ಲ, ನಾನಿಷ್ಟೆಲ್ಲ ಅಂದ ಇಲ್ಲ, ಇವ್ರೇನು ಈ ಥರ ಹೇಳ್ತವ್ರೆ? ಯಪ್ಪ, ನನ್ನ ಮಗನು ಒಳಗವನ. ಇವತ್ತೇ ನನ್ನ ಮಗನ ಕೈಯಾಗ ಬಡಿಸ್ಬೇಕು ಅನ್ಕೊಂಡ ಬಂದವ್ರೆ ಹೆಂಗ ಇವರು? ಯವ್ವ, ಇದೇನವ್ವ?
ಜುಟ್ಟಿಡ್ಕೊಂಡು ಎರಡು ಬರಡಿರಿ ಅಪ್ಪ. ಮನ್ಯಾಗ ಸುಮ್ಮನೆ ಕುತ್ಕೊಳಕ್ ಕಲ್ತ್ಕೊಳ್ಳಿಯನಿ. ಹಾ, ಗಂಡನ್ ಬಿಟ್ಟು ಕಲ್ಸವಳೆ, ಇನ್ನೇನು ಗಂಡನ ಸಪೋರ್ಟ್ಗಿಲ್ಲ, ಇನ್ಯಾರು ಸಪೋರ್ಟ್ಗಿರ್ತಾರೆ ಇವಳಿಗೆ? ಜುಟ್ಟಿಡ್ಕೊಂಡು ಬಡೀರಿ, ಕಪ್ ಕಪ್ಪಲ್ ಕುಡೀರಿ, ಅವಾಗ ಬುದ್ಧಿ ಕಲಿತಾಳೆ. ಓಹೋ, ಬಂದ್ಬಿಡ್ತಾಳೆ ಇಲ್ಲಿ ಮಾತಾಡಕ್ಕೆ. ಮುಚ್ಕೊಂಡು ಕುತ್ಕೊಳ್ಳೆ, ಏನೇ ಮಾತಾಡ್ತೀಯ ನೀನು?
ಏನೇ ಏನೇ ದೂಸರ ಮಾತಾಡ್ತಿದ್ಯಾ? ಏನೇ ಮಾತಾಡ್ತೀರ ನೀನು? ಆ? ಜುಟ್ಟು ಹಿಡ್ಕೊಂಡು ಬಡಿಬೇಕಾ? ನಿಮ್ಮ ಅಪ್ಪ ಯಾಕಮ್ಮೆ ನಂಗೆ ಬಡಿತಾನ? ನಮ್ಮ ಯಾಕೆ ನೀನು ಬಂದಿರೋಳು? ನಾನು ನಿಮ್ಮ ಮನೆಯಿಂದ ಹೊರಕಾಕ ಅಧಿಕಾರ ನನಗೈತಿ. ನನಗೇನ ಜುಟ್ಟು ಹಿಡ್ಕೊಂಡು ಹೊಡಿಬೇಕು ಅಂತ ನೀನು? ಒಟ್ಟಿಗೆ ನನ್ನ ತಿಂತಿ ಸಗಣಿ ತಿಂತಿ ಲೌಡಿ ನಿನ್ಗ. ಕೆನೆ ಊದ್ಕೊಂಡೈತಿ, ಇನ್ನೊಂದು ಕೆನೆ ಊದ ಮಟ್ಟ ಬಡ್ದು ಬಿಡ್ತೀನಿ ನೋಡಿ ನಿನ್ಗ. ನಾಟಕ ಮಾಡ್ತೀಯ ನನ್ನ ಹತ್ರ ನೀನು? ಜುಟ್ಟು ಹಿಡ್ದು ಗುಂಜಾಲ್ ಬಿಡ್ತೀನಿ ಲೌಡಿ ನಿನ್ಗ.
ನೋಡ್ತೀರೇ, ನಿನ್ ಮಗ ನನ್ನ ಕೈಯಲ್ಲಿ ಬುಗ್ರಿ ಬುಗ್ರಿ ಆಡ್ದಂಗ್ ಆಡ್ತಾನೆ. ಹಾ, ತಿಳ್ಕೊಂಬಿಡು ಅದನ್ನ. ಬುಗ್ರಿ ಆಡ್ದಂಗ್ ಸುತ್ತಿಸೋದ್ ನನಗೆ ಗೊತ್ತೈತೆ. ನಿನ್ ಮಗನ ಯಾವ ತರ ಮಾಡ್ತೀನಿ ನೋಡ್ಕೊಂಡು ನಳ್ಳು. ಹಾ, ನನ್ನನ್ನೇ ಬೀ ತರ ಬಿದ್ದಿದ್ರು ಬಿಟ್ಟು ಓಡ್ ಬಂದ್ಬಿಟ್ಟವನು ಹುಚ್ಚ ನನ್ ಮಗ. ಅವನನ್ನ ಅವನು ಚೆನ್ನಾಗಿಟ್ಟಿರ್ತೀನಿ. ನೋಡ್ತೀರಿ ಹೆಂಗ್ ಮಾಡ್ತೀನಿ ಅಂತೇಳಿ. ಅವನು ನಾನು ಹೇಳಿದ ತರ ಬುಗ್ರಿ ಸುತ್ತಂಗ್ ಸುತ್ತಬೇಕು. ಆಮೇಲೆ ಬಿಕ್ಲಕ ಆಯ್ತಾನೆ ಮತ್ತೆ ನಿನ್ ಮಗ, ನೋಡ್ತಿರೋ. ಕೂದಲೆಲ್ಲ ಉದ್ರೋಗಿ ಪಲ್ಲು ಪಲ್ಲು ನನ್ ಲವ್ ಮಾಡೆ, ನನ್ ಲವ್ ಮಾಡೆ ಅಂತೇಳಿ ಹುಚ್ಚನಾಗಿ ಓಡಾಡ್ಬೇಕು. ಆ ಥರ ಮಾಡಿಲ್ಲ ಅಂದ್ರೆ ನನ್ನ ಹೆಸರು ಪಲ್ಲವಿನೇ ಅಲ್ಲ.
ಬರ್ಲಿ ಕಣೆ, ನನ್ನ ಮಗ ಬರ್ಲಿ, ಎಲ್ಲನೂ ಹೇಳ್ತೀನಿ. ಎಲ್ಲನೂ ಹೇಳಿ ನಿನ್ನ ಮನೆಯಿಂದ ಹೊರಗೆ ಹಾಕಿಸ್ತೀನಿ. ನನ್ನ ಮಗನ ಹುಚ್ಚುಂತರ ಮಾಡ್ಬೇಕು ಅನ್ಕೊಂಡು ಏನೋ ನೀನು? ಯವ್ವ, ಏನೋ ಮನೆಯಾಗ ಬಂದವಳೆ ಬಿಡು. ಆ ನನ್ನ ಮಗ ಇಷ್ಟಪಟ್ಟು ಕರ್ಕೊಂಬಂದವನು ಅನ್ಬಿಟ್ಟು ನಾನಿದ್ರ ನನ್ನ ಮಗನ ಹುಚ್ಚನ ಮಾಡ್ತೀನಿ ಹಂಗ ಹಿಂಗ ಅಂತೇಳಿ ಹುಚ್ಚು ಚಾಡ್ದಂಗೆ ಆಡ್ತೀಯಲ್ಲೇ ಹುಚ್ಚ ಮಲ್ಲಿ.
ಅಯ್ಯೋ, ಹೇಳ್ಕೊಳೆ, ಯಾರು ಬೇಡ ಅಂತ ಇದ್ದಾರು? ನಿಮ್ಮ ಮಗಂಗಾರು ಹೇಳ್ಕೊ, ಅವ್ರ ಅಮ್ಮಂಗಾರು ಹೇಳ್ಕೊ. ನೀನೇ ಹೇಳ, ಅವರಮ್ಮ ಅವರಪ್ಪಂಗಾರು ಹೋಗಿ ಹೇಳು. ಹಾ, ಈಗ ನಿನ್ ಸಪೋರ್ಟ್ಗೆ ಯಾರಿದ್ದಾರೆ ಹೇಳು? ನೀನು ಮನೇಲಿ ಯಾರು ನಿನ್ ಮಾತೆ ಕೇರ್ ಮಾಡದೆ ಇರೋ ಮುತ್ಕಿ ಮುತ್ಕಿ ನೀನು. <laughs> ತಲೆಗೆ ಬಣ್ಣ ಹಚ್ಕೊಂಡು ಏನ್ ಮೇಕಪ್ ಮಾಡ್ಕೊಂಡು ಸುಂದ್ರಿ ತರ ನಿಂತ್ಕೊಂಡ್ಬಿಡ್ತಾಳೆ ಮುದಿರಾಣಿ.
ರಾಜ, ನಿಮ್ಮಮ್ಮ ನೋಡಿ ಯಾವ ಥರ ಮಾತಾಡ್ತಿದ್ದಾರೆ. ನನ್ಗಂತೂ ತುಂಬಾ ಬೇಜಾರಾಗ್ತಿದೆ ಕಣು. ನಿಮ್ಮಮ್ಮ ನೋಡು, ನನ್ಗಂತೂ ತುಂಬಾ ಇರಿಟೇಟ್ ಆಗ್ತಿದೆ ರಾಜ.
ಅಲ್ಲ, ನಮ್ಮ ಶಾಂತಿಯಮ್ಮ ಇದ್ದಾಗ ಬೈದು ಇವನ್ ಈ ಥರ ಹೊರಗೆ ಬರೆಸ್ತಿದ್ದಿಲ್ಲ. ಇವಳೇನವ ಇವಳು ಬಿಚ್ಚೋಡ್ಬಾರ್ತಾಳ, ಅವನನ್ನು ಬಿಚ್ಚಿಸ್ಕ ಒಳಗೆ ಕಳ್ಸ್ತಾಳಲ್ಲಪ್ಪ. ಒಟ್ಟಿಗೆ ನನ್ನ ತಿಂತಾಳ, ಸಗಣಿ ತಿಂತಾಳ ಇವಳು.
ಯಾಕೆ ಪಲ್ಲು, ಯಾಕೆ ಹೇಳ್ತಿದ್ಯಾ? ಏನೈತೆ? ಮೊದಲೇ ಅಲ್ಲಿ ಕಣ್ಣತ್ರ ಎಲ್ಲ ಊದ್ಕೊಂಡ್ಬಿಟ್ಟಿದೆ ಕಣೆ, ಎಲ್ಲಿ ಬಿಡ ಕಡೆ ಸುಮ್ಕಿರಿ. ಯಾಕೆ ಹೇಳ್ತೀಯಾ? ನಮ್ಮಮ್ಮ ನಮ್ಮಮ್ಮ ಏನಂದ್ರೆ ನಿನಗೆ ಎದಕ್ಕೆ ಹಿಂಗೆ ಹೇಳ್ತಿದ್ಯಾ? ಓ, ಅತ್ತೆ ಮಾವ ಬೇರೆ ಬಂದಿದ್ದಾರೆ, ಏನೈತೆ?
ನೋಡು ರಾಜ ನೋಡು, ನಿಮ್ಮಮ್ಮ ನನ್ನನ್ನು ಯಾವ ಥರ ಟ್ರೀಟ್ ಮಾಡ್ತಾರೆ. ನಾನು ಅವ್ರನ್ನ ತಾಯಿ ಥರ ಟ್ರೀಟ್ ಮಾಡ್ತೀನಿ. ಆದ್ರೆ ಅವ್ರು ನನ್ನನ್ನು ನೀನು ಅಂತೇಳು ಅಂತೇಳು ಇನ್ನೊಬ್ಬನ ಜೊತೆ ಓಡೈತಿ, ನನ್ನ ಮಗಂಗೆ ಮೋಸ ಮಾಡ್ತೀಯ, ಈ ಥರ ಬಟ್ಟೆ ಬಿಚ್ಕೊಂಡು ನಿಂತಿರ್ತೀಯ, ಇನ್ನೊಬ್ಬನ ಜೊತೆ ಮಲ್ಕತ್ತಾಳೆ ನಿನ್ನ ಮಗಳು, ಹಂಗೆ ಹಿಂಗೆ ಅನ್ಬಿಟ್ಟು ನಮ್ಮ ಅಪ್ಪ ಅಮ್ಮನ ಹತ್ರ ಎಲ್ಲ ಜಗಳ ಮಾಡ್ತಿದ್ದಾರೆ ಕಣೋ. ನಂಗೆ ಎಷ್ಟು ಬೇಜಾರಾಗ್ತಿದೆ ಗೊತ್ತಾ? ಮನೆ ಬಿಟ್ಟು ಹೋಗು ಅಂತಿದ್ದಾರೆ. ನಾನು ಹೋಗ್ತೀನಿ ರಾಜ, ನೀನ್ ಬಿಟ್ಟು.
ಏ ರಾಜ ರಾಜ, ನಾನು ಹಂಗಂದಿಲ್ಲ ಕಣೋ, ನಾನು ಹಂಗಂದಿಲ್ಲ ಕಣೋ, ನಾನಾ ಮಾತಂದಿಲ್ಲ. ಇವರೇ ಹುಟ್ಟಿಸ್ಕೊಂಡು ಹುಟ್ಟಿಸ್ಕೊಂಡು ಹೇಳ್ತಾವ್ರೆ ಕಣೋ, ನಾನು ಅಂದಿಲ್ಲ ಕಣೋ. ನನ್ನ ಮಾತುಗಳು ನನ್ನ ಬಾಯಿಂದ ಬಂದ ಇಲ್ಲ ಕಣೋ. ನನ್ನ ಬಾಯಿಂದ ಬಂದ್ರೆ ನನ್ನ ಬಾಯ ಕುಳ ಬಿದ್ಬಿಡ್ಲಿ ಕಣೋ, ನಾನು ಅಂದಿಲ್ಲ ಕಣೋ ರಾಜ, ಬಂದಿಲ್ಲ.
ಪ ಪ ಪಲ್ಲು, ನೀನು ನನ್ನ ಪಿಪ್ಪಿ ಬಿಟ್ಟು ಹೋದ್ರೆ ನಂಗೆ ಕೈಲಿ ಇರೋಕ್ಕಾಗಲ್ಲ. ಪಪ್ಪ ಪ್ಲೀಸ್ ಬಿಪ್ಪಿ ಬಿಟ್ಟು ಹೋಗ್ಬೇಡ ಕಣೆ. ನಿನ್ ಕ ಕಾಲು ಬಿದ್ದು ಕೇಳ್ತೀನಿ, ನಂಗೆ ನೀನಂದ್ರೆ ತುಂಬ ತುಂಬ ಇಷ್ಟ. ನಾನು ನಿನ್ನ ಪಿಪ್ಪಿ ಬಿಟ್ಟು ಕೊಡಲ್ಲ. ನನಗೆ ನಿನ್ನ ನಿನ್ನ ಬೇಕು ಬೇಕು ಬೆ- ಬೆ- ಬೇಕು ಕಣೆ ನೀನು ನನಗೆ.
<laughs> ನನ್ನ ಮಗಳು ಸರಿಯಾಗಿ ಟ್ರ್ಯಾಕ್ಗೆ ತಂದವಳೆ ಇವನ್ನ. ಇಲ್ಲ ಅಂದ್ರೆ ಇವ್ರ ಮನೆಯವರ ಬಗ್ಗದು ಸರಿಯಾಗಿ ಮಾಡೋಳೆ. ಇವನಿಗೆ ಇದೇ ಥರ ಆಗಬೇಕು. ಯಾವ ಥರ ಕಾಲಕ್ಕೆ ಬೀಳ್ತಿದೆ ನನ್ನ ಮಗಳಿಗೆ, ಇದೇ ಥರ ನರಳಬೇಕು. ನನ್ನನ್ನು ಯಾವ ಥರ ಈ ಮನೆಗೆ ಬರಬೇಡ ಅಂತಿದ್ರು, ಅದೇ ಥರ ಇವರು ನಳ್ಳಿ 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 ಸಾಯ್ಬೇಕು. ನೋಡಿದ್ರೇನ್ರಿ, ನನ್ನ ಮಗಳಿಗೆ ಯಾಕೆ ಈ ಥರ ತುಂಡಿನ ಬಟ್ಟೆ ಹಾಕಿಸ್ತೀಯಾ, ಈ ಥರ ಬಟ್ಟೆ ಹಾಕಿಸ್ಬೇಡ, ಚೆನ್ನಾಗಿ ಟ್ರೆಡಿಷನಲ್ ಆಗಿರ್ಸು ಅಂತಿದ್ದಲ್ಲ ನೋಡು. ಇವತ್ತು ಈ ಥರ ಬಟ್ಟೆ ಹಾಕ್ಸಿರೋದು ಕೇಳ ಗಂಡ, ಅದು ಸಾವುಕಾರ, ಊರು ಸಾವುಕಾರನ ಮಗ ಹೆಂಗ್ ಕಾಲಕ್ಕೆ ಬಿದ್ದವನಿ. ಅದಕ್ಕೆ ಹೇಳೋದು ಇಂಥ ಬಕ್ರಗಳನ್ನ ಹುಡಿಕೊಂಬೇಕು ಅಂತೇಳಿ.
ಹೌದು ಕಣೆ ಪಾರ್ವತಿ, ಹೆಂಗೋ ಹಂಗೋ ಹಿಂಗೋ ಇಂಥ ಬಟ್ಟೆ ಹಾಕ್ಸಿ ನನ್ನ ಮಗಳನ್ನ ಇವ್ರ ಮನ್ಯಾಗ ಬಿಟ್ಟಿದ್ದೇ ಬಿಟ್ಟಿದ್ದು. ನನ್ನ ಮನೆ ಬಾಗ್ಲಕ್ಕೂ ಬಿಟ್ಕೊಂತಿದ್ದಿಲ್ಲ. ಇವತ್ತು ನೋಡು, ಮನೆ ಒಳಗೆ ನಿಂತೀವಿ, ಮುಚ್ಕೊಂಡು ನಿಂತವಳೆ ಹೆಂಗೆ. <laughs> ಅದಕ್ಕೆ ಒಳ್ಳೆಯವ್ರನ್ನ ಹೊರಗೆ ಕಳ್ಸಿದ್ರೆ ಕೆಟ್ಟವ್ರು ಬರ್ತೀವಿ ಅನ್ನೋಕೆ ಇದೇ ಕಾರಣ. ಹಂಗೋ ಹಿಂಗೋ ಶಾಂತಿ ಓದದ್ದು ನಮ್ಗೆ ಒಳ್ಳೇದಾಗ್ಬಿಡ್ತು ನೋಡು. ಅವನು ನಮ್ಮ ಯಾಕೆ ಬಂದದ್ದು, ನನ್ನ ಮಗಳನ್ನ ಇಷ್ಟಪಟ್ಟಿದ್ದು, ನಾವೇ ಇಷ್ಟಪಡೋ ಥರ ಮಾಡಿದ್ದು, ಆಮ್ಯಾಗ ಮದುವೆ ಮಾಡಿಕೊಟ್ಟಿದ್ದು, ನನ್ನ ಮಗಳು ಕನ್ಸಲ್ಲೇ ಈಡೇರ್ತಿರೋದು ಎಲ್ಲ ಚೆನ್ನಾಗೈತಲ್ಲ ಪಾರ್ವತಿ.
ಅಯ್ಯೋ ಅಯ್ಯೋ, ಬರ್ತಾ ಬರ್ತಾ ಏರ್ತಿ ಗುಲಾಮ ಆಯ್ತಿದ್ಯಾ ಸೋಳೆ ಮಗನ. ಹೋಗಿ ಹೋಗಿ ಅವಳ ಕಾಲಕ್ಕೆ ಬಿದ್ದಿಯಲ್ಲ, ನಾಚಿಕೆ ಹಾಕಿಲ್ವ ನಿನ್ಗ? ಅಯ್ಯಯ್ಯೋ, ಅವಳ ಕಾಲು ಹಿಡ್ಕೊಂಡಿರೋದು ನೋಡ, ಅವಳಾರು ಬಿಡುವಂತ ಒಂದು ಮಾತಂತಿಲ್ಲ, ಎದಳಿಸ್ತಿಲ್ಲ. ನೀನೆಲ್ಲ ಅವಳ ಕಾಲು ಹಿಡ್ಕೊಂಡಿದ್ಯಾ? ಅಯ್ಯೋ ಮಿಂಟ್ರು ಕೊಡ್ ಸೋಳೆ ಮಗನ, ಒಟ್ಟಗನ ತಿಂತಿ ಸಗಣ ತಿಂತಿ. ಯವ್ವೋ ಭಗವಂತ, ನೀನ್ ಈ ಥರ ಮಾಡ್ಕಂತಿ ಅಂತ ನಾನು ಅನ್ಕೊಂಡಿದ್ದಿಲ್ಲ ರಾಜ. ಯವ್ವ, ನೀನ್ ಇಷ್ಟು ಕೀಳಾಗಿ ಇಡ್ತಿ, ಅಮ್ಮರ್ ಗಂಟ ಐತಿ ಅಂತ ಅನ್ಕೊಂಡಿದ್ದಿಲ್ಲಕ್ಕಲ್ಲ ನೀನು.
ನೋಡ್ದೇನೋ ರಾಜ, ನಿಮ್ಮಮ್ಮ ಯಾವ ಥರ ಮಾತಾಡ್ತಾರೆ, ನಂಗೆ ಅದಕ್ಕೆ ಇರಿಟೇಟ್ ಆಗ್ತಿದೆ. ನಾನು ಹೋಗ್ತೀನಿ ಗೊತ್ತಾ, ನೀನು ಬಿಟ್ಟು ಹೋಗ್ತೀನಿ ರಾಜ, ನಾನು ಮರ್ತು ಬಿಡು ನೀನು. ಹ್ಞೂ, ನಿಮ್ಮಮ್ಮನ ಜೊತೆನೇ ಚೆನ್ನಾಗಿರು. ನಿಮ್ಮಮ್ಮ ನಿಮ್ಮಪ್ಪನಿಂದ ನಾನು ಯಾಕೆ ದೂರ ಮಾಡಲಿ? ನಮ್ಮಪ್ಪ ನಮ್ಮಮ್ಮನ ಜೊತೆ ನಾನೇ ದೂರ ಆಗ್ತೀನಿ. ನನ್ನ ನಮ್ಮಪ್ಪ ನಮ್ಮಮ್ಮನ ಜೊತೆ ಹೋಗ್ತೀನಿ.
ನಿಮ್ಮ ಅಪ್ಪ ಅಮ್ಮನ ಕಾಲ್ಗೂ ಬಿದ್ದು ನಂಗೆ ಕ್ಷಮೆ ಕೇಳಿ ಕೈ ಇರಿಸ್ಕೊಂತೀನಿ. ನಂಗೆ ನೀನು ಬೇಕು ಕಣೆ, ನಂಗೆ ನೀನು ಬೇಕು ಪಲ್ಲು. ನಂಗೆ ನಿನ್ನಿಲ್ಲ ಅಂದ್ರೆ ನಂಗೆ ಕೈಲಿ ಆಗಲ್ಲ. ನನಗೆ ನಿನ್ನ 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 ಬೇಕು, ಬೇ- ಬೇ- ಬೇಕೇ ಬೇಕು. ನಿನ್ನ ನಾನು ಬಿಟ್ಟು ಬಿಟ್ಕೊಡಲ್ಲ ಆ, ಅಷ್ಟೇ. ಅಲ್ಲ ಕಣಪ್ಪ, ಆದರೂ ನಿಮ್ಮ ಅಮ್ಮ ಹಿಂಗೆಲ್ಲ ಮಾತಾಡ್ಬೋದಾ? ನನ್ಗೆ ಎಷ್ಟು ಹೊಟ್ಟೆ ಉರಿತೈತಿ. ನನ್ನ ಮಗಳು ಖುಷಿಯಾಗಿರ್ತೀನಿ ಅನ್ಕೊಂಬಂದ್ಲು, ಈ ಥರ ಆಗುತ್ತೆ ಅಂತ ಅನ್ಕೊಂಡಿದ್ದಿಲ್ಲ ಬಿಡಪ್ಪ. ನಾವು ಸರ್ಕಲ್ ಹಂಗೆ ಎತ್ತಕ ಸರ್ಕ ಫಸ್ಟ್ ನಮ್ಮ ಮತ್ತೆ ನಮ್ಮ ಸಮಾಧಾನ ಮಾಡ್ತೀನಿ. ನೀನು ಹೆಂಗಾದ್ರು ನೆಕ್ಬಿಟ್ಟು ಹೋಗಬೇಕು. ನಿನ್ನ ನಮ್ಮವ್ವ ಅಂತ ಹೇಳ್ಕೊಳಕ್ಕೆ ನಾಚಿಕೆ ಆಗುತ್ತೆ. ನಾನು ಖುಷಿಯಾಗಿರೋದು ನೋಡಿ ತಡ್ಕೊಳಕ್ಕಾಗಕ್ಕಿಲ್ಲ ಅಲ್ಲ ನಿನಗೆ, ಯಾವಾಗಲೂ ಅಳಿಸ್ತಿರೋದೆ. ಸರ್ಕ ತಗ. ಅತ್ತೆ ಮಾವ ನಿಮ್ಮಿಬ್ರು ಕಾಲ್ದಾಗ ಬೀಳ್ತೀನಿ ಕಣತೆ, ನನಗೆ ಪಲ್ಯ ಬೇಕು. ನಂಗೆ ಪಲ್ಲು ಇಲ್ಲ ಅಂದ್ರೆ ನಾನು ಸತ್ತೋಗ್ಬಿಡ್ತೀನಿ ಕಣತೆ. ನಂಗೆ ಅವಳೇ ಜೀವ. ಪ್ಲೀಸ್ ಕಣತೆ, ಪ್ಲೀಸ್ ಕಣತೆ, ಹೂ ಒಪ್ಕೊಳ್ಳಿ ಅತ್ತೆ, ಹೂ ಒಪ್ಕೊಳ್ಳಿ ಅತ್ತೆ, ಹೂ ಒಪ್ಕೊಳ್ಳಿ ಅತ್ತೆ ಮಾವ, ಪ್ಲೀಸ್ ಮಾವ, ಪ್ಲೀಸ್. ನಂಗೆ ಬಿಕ್ಲಕ್ಕೆ ಜಾಸ್ತಿ ಐತೈತೆ ಮತ್ತೆ ಮಾವ, ಪ್ಲೀಸ್ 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 ಹೂ ಒಪ್ಕೊಂಬಿಡಿ.
ಅಲ್ಲ, ಇವರಿಬ್ರು ನೋಡ, ನನ್ನ ಮಗ ಕಾಲು ಬೀಳ್ತಿರೋದು ನೋಡಿ ನಗ್ತಾವ್ರಲ್ಲಪ್ಪ. ನನ್ನ ಮಗ ಒಬ್ರು ಕಾಲಕ್ಕೂ ಬಿದ್ದಿದ್ದಿಲ್ಲ, ಆ ಹುಡುಗಿ ಶಾಂತಿ ಬೀಳುವಂಗೂ ಇಟ್ಟಿದ್ದಿಲ್ಲ. ಪಾಪ ಚೆನ್ನಾಗಿ ನೋಡ್ಕಂತಿದ್ದ ಹುಡುಗಿ, ಆ ಹುಡುಗಿ ನಾನು ಈ ಥರ ಆಗ್ಬಿಟ್ನಲ್ಲ, ಮನೆಯಿಂದ ಹೊರಗೆ ಕಳಿಸಿ ಈ ಥರ ಪರಿಸ್ಥಿತಿ ನನ್ನ ನನ್ನ ಮಗುಂಗ. ಏ ರಾಜ, ನೀನೇನೋ ಕಾಲಿಗೆ ಬೀಳ್ತಿದ್ಯಾ, ಅವ್ರು ನೋಡಿ ಹೆಂಗ್ ನಕ್ಕಂತ ಕುಂತಾರ. ಒಟ್ಟಿಗೆ ನನ್ನ ತಿಂತಿ ಸಗಣಿ ತಿಂತಿ ಎದಳು ಮ್ಯಾಕ ಕೈ ಎದಳು. ಯವ್ವ, ಇದೇನಪ್ಪ ಇದು, ನನ್ನ ಮಗಂಗೆ ಏನಪ್ಪ ಇಂಥ ಪರಿಸ್ಥಿತಿ ಬಂದ್ಬಿಡ್ತು? ಯಾರ ಕಾಲಕ್ಕೂ ಯಾರ ಕೈಯಾಕು ಬಿದ್ದವನಲ್ಲ, ಇವಳ ಸಲುವಾಗಿ ಏನು ಎಲ್ಲಾರ ಕಾಲಕ್ಕೂ ಬೀಳೋದು, ನಾಟಕ ಮಾಡೋದು. ಅಯ್ಯಪ್ಪ, ಬಿಡೋ ಬಿಡೋ, ಅವ್ರ ಕೈ ಕಾಲು ಬಿಡೋ, ನಾನು ಈ ಥರ ಬೆಳೆಸಿಲ್ಲ ಬಿಡೋ ನಿನ್ನ ರಾಜ.
ನೋಡಪ್ಪ, ನಾವು ಬೇಯಿಸಿದ್ರು ಹೆಂಗಂತೇಳಿ ನಿಮ್ಮವ್ವ ಯಾಕೋ ಈಗೀಗ ನಿಮ್ಮವ್ವ ಹುಚ್ಚು ಹಿಡಿದು ಬಿಟ್ಟಿರ್ಬೇಕು. ಹೋಗಿ ಒಂದು ಕಿತ ತೋರ್ಸ್ಕೊಂಬರೋಗಪ್ಪ ಹಾಸ್ಪಿಟ್ಲ್ಕ. ಎಲ್ಲೋ ಈಗ ಒಂದು ಮೂರು ಎರಡು ವರ್ಷ ಆಯ್ತಲ್ಲ ನಿಮ್ಮವ್ವ ಸಿಕ್ಕಿ, ಎಲ್ಲ ಹುಚ್ಚಿಡ್ದ್ಬಿಟ್ಟೈತೆ ಅನ್ಸುತ್ತೆ ನೋಡು, ಒಂದ್ಸರಿ ತೋರ್ಸ್ಕೊಂಬಪ್ಪ ಹೋಗಿ. ಏ ಯವ್ವ, ಎತ್ತಿ ಬಡ್ದಿನ ಅಂದ್ರೆ ಕಪಾಲ ಕಿತ್ತು ಬಂದ್ಬಿಡ್ಬೇಕು. ಮತ್ತೆ ನಮ್ಮವ್ವ ಅಷ್ಟು ನೊಂದ್ಕೊಂಡು ಕುಂತವ್ರ ನಾಟಕ ಮಾಡ್ತೀಯ ಏನ ನೀನು? ಹಾಂ, ನಗ್ತಾರ ಕಲ್ಕಿರ್ತಾರ ಮಾಡ್ತಾರ ಅಂತೇಳಿ. ನನ್ನ ಹೆಂಡ್ರು ನಮ್ಮ ಅತ್ತೆ ಮಾವ ಯಾರು ಹೊಟ್ಟೆ ಹಾಕಿ ಬಂದ್ರು ಒಂದು ಮಾತಾಡ ಕೂಡ್ದು, ಇಲ್ಲ ಅಂದ್ರೆ ನೋಡು ಅವ್ವ ಅನ್ನೋದು ಕಾಣ್ದಂಗೆ ಬಿಡ್ಸ್ಕೊಂತಿ ಕಪಾಲ್ ಕಬುಯ್ಯದ್ ನಾನು. ಮುಚ್ಕೊಂಡು ಸುಮ್ಮನೆ ಕುಂತ್ಕೊಂಬೇಕು ಮೂಲೆಯಾಗ. ಓ ವಯಸ್ಸಾದ್ಮ್ಯಾಗ ನಿಂದ ಏನೈತಿ ಕೇಮೆ, ಒಂದ ಸುಮ್ ಕುತ್ಕ.
ಯವ್ವ ಯವ್ವ ಯವ್ವ, ನನ್ನ ಮಗ ಒಂದಿನ ಹೊಡಿತೀನಿ ಅನ್ಲಿಲ್ವಲ್ಲವೋ, ಇವತ್ತೇನವ ಕಪಾಲ್ಕ ಹೊಡಿತೀನಿ ಅಂತನೋ. ಯವ್ವೋ ಲೋ ರಾಜ, ನಾನು ನಿನ್ನ ರಾಜನ್ ಥರ ಸಾಕುದ್ನಲ್ಲ ಮಗನೇ, ನೀನು ಹಿಂಗೆ ಮೋಸ ಮಾಡ್ಬೋದೇನೋ ನನ್ಗ? ಹೆಡ್ತಿ ಮಟ್ ಕಟ್ಕೊಂಡು ಅವಂಗ ಬೈತಿಯಲ್ಲೋ. ಆ ಹೆಣ್ಮಗ ಇದ್ದಾಗ ಒಂದಿನ ಬೈಲಿಲ್ಲ ಆದ್ರೆ ನೀನು ನೋಡು ನೂರು ಸಲ ಬೈತಿಯಲ್ಲೋ ಇವಳು ಮಾತು ಕಟ್ಕೊಂಡು. ಲೋ ಅವಳೆ ಕಲ ಅಂದಿದ್ದು, ನಿನ್ನ ಹುಚ್ಚನ್ ಮಾಡ್ತೀನಿ, ನೀನು ತೊದ್ಲನ್ ಮಾಡ್ತೀನಿ, ಬಿಕ್ಲನ್ ಮಾಡ್ತೀನಿ, ಬಾಂಡ್ಲಿನ್ ಮಾಡ್ತೀನಿ ಅಂತ ಅಂದಿದ್ದ ಅವಳೆ ಕಲ, ನಾನಲ್ಲ ಕಲ.
ಅಯ್ಯವ್ವ, ನಂಗೇನು ಬಿಕ್ಲಕ್ಕೆ ಈಗ ನೀನು ಬಂದೈತೇನ? ಚಿಕ್ಕ ವಯಸ್ಸಿಂದ ಬಂದೈತಿ, ನೀನು ಯಾಕೊಳ್ಳ ಈ ಹಿಂಗಾಡ್ತಿ? ಸುಚ್ಚು ಚುಚ್ಚು ಮುಚ್ಚ್ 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 ಬೈ. ಮಾತಾಡಬಾರ್ದು ಮಾತಾಡಬಾರ್ದು. ನಾನು ಪಲ್ಲವಿ ಜೊತೆ ಚೆನ್ನಾಗಿರ್ತೀನಿ, ನೀನು ಮಾತಾಡೋಕೆ ಹೋಗ್ಬಾರ್ದಷ್ಟೇ. ಮಾತಾಡಿ ಅಂದ್ರೆ ಪಾಪ ಪರಿಣಾಮ ನೆಟ್ಕಿರಕಿಲ್ಲ ಅಂತ ಈಗಲೇ ಹೇಳ್ತಾನೆ. ಪಲ್ಲವಿ ನನ್ನೋಳು, ಪಲ್ಲವಿ ನನ್ನೋಳು, ಪಲ್ಲವಿನ ಯಾರಿಗೂ ಬಿಟ್ಕೊಡೋಕಿಲ್ಲ. ಪಲ್ಲವಿ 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 ಪಲ್ಲವಿ. ನಡಿ ಪಲ್ಲು ಹೋಗೋಣ, ನಡಿ ಹೋಗೋಣ, ನಡಿ ಹೋಗೋಣ. ಅತ್ತೆ ಮಾವ ಬನ್ನಿ ಮಾವ, ನೀವು ಒಳಕ. ಹಾಂ, ಅದು ಹೆಂಗೆ ಮನೆ ಒಳಗೆ ಬಿಟ್ಕೊಳಕಿಲ್ಲ ಈ ಅಮ್ಮ ನೋಡ್ತೀನಿ. ಕಾಪಾಲ್ಕ ಊದಿ ಮೂಲಕ ಕುಂದ್ರಿಸ್ಬಿಡ್ತೀನಿ. ಹಾಂ, ಮೆತ್ರವನೇ ಅಂದ್ಬಿಟ್ಟು ನಾಟಕ ಮಾಡ್ತಾಳ ಅಂತ. ಹೋಗ ಹೋಗ. ಹಾಂ, ಬಂದ್ಬಿಟ್ಲಿ ಇಲ್ಲಿಕ್ಕೆ ಮಾತಾಡ್ಕೊಂಡು. ನನ್ನ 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 ಹೆಂಡತಿ ಮನೆಯವ್ರಿಗೆ ಬರಬೇಡ ಅಂತಲ್ಲ. ಹಾಂ, ಅವರು ಅಳ್ಕೊಂಡು ಕೂತಾರ, ನಗ್ತಾರ ನಗ್ತಾರ ಅಂತಳ. ಒಟ್ಟಿಗೆ ಏನ್ ತಿಂತೆ ಅನ್ನ ತಿಂತಿ ಸಗಣಿ ತಿಂತಿ ಎಲ್ಲ ಈಗೀಗ ಹುಚ್ಚಿಡ್ ಜಾಸ್ತಿ ಆಗ್ಬಿಟ್ಟಿರ್ಬೇಕು. ಶಾಂತಿಗೆ ಹೋದಂಗಿಂದ ನಿನ್ಗೆ ಹೋಗಿ ಹುಚ್ಚು ತೋರ್ಸ್ಕೋಗ್ ನಿನ್ಗೆ.
ಲೋ ಲೋ ಕೇಳ ಮಗನೇ, ನನ್ನ ಮಾತು ಕೇಳ ರಾಜ, ಕೇಳ. ಅಯ್ಯೋ, ಇದು ಯಾಕಪ್ಪ ನನಗೆ ಇಂಥ ಪರಿಸ್ಥಿತಿ ಬಂತು? ನನ್ನ ಮಗ ಯಾಕಪ್ಪ ಹಿಂಗಾದ? ನನ್ನ ಮಗ ಅವಳು ಹೆಂಗಾರು ಒಲಿ, ನನ್ನ ಮಗ ಒಳ್ಳೆ ಸ್ಥಾನಕ್ಕೆ ಬರ್ತಾನ ಅಂದ್ಬಿಟ್ಟು ಒಡವೆ ಪಡವೆ ಎಲ್ಲ ಮಾರಿ ರೊಕ್ಕ ಕೊಡ್ಸದ್ನಲ್ಲೋ. ಅಯ್ಯಯ್ಯೋ, ನೀನೇನೋ ಹಿಂಗಾಗ್ಬಿಟ್ಟಿದ್ಯಾ?
ನಡಿ ಪಲ್ಲು, ಈ ಹುಚ್ಚಿ ಹಂಗ ಒಯ್ಕಂತಿರ್ತಾಳೆ. ನಡಿ ನಡಿ ಹೋಗೋಣ ನಡಿ. ಹಾಂ, ಮನೆಯಾಗ ಹೋಗೋಣ ನಡಿ, ರೂಮಕ್ಕೆ ಹೋಗೋಣ ನಡಿ. ನನಗೆ ತಲೆಗೆ ಬಿಸಿ ಆಗ್ತಿದೆ, ನನಗೆ ತಲೆಯಕ್ಕೆ ಔಟ್ಲೈನ್ ಹೆಚ್ಚಿ ಮಸಾಜ್ ಮಾಡ್ಕೊಡ್ವೆ ನಡಿ ನಡಿ.
ಅಯ್ಯೋ ಅಯ್ಯೋ ರಾಜ, ಅವಳೆಣ್ಣೆ ಹಚ್ಚಿದ್ರೆ ನಿಂಗೆ ಮೊದ್ಲ ಕೂದಲು ಇರ್ತವಕಲ್ಲ, ಬೇಡಕಲ್ಲ, ಹಚ್ಚಿಸ್ಕೊಬೇಡಕಲ್ಲ. ಅಯ್ಯೋ, ಇದು ಯಾರೆಲ್ಲ ಅಭ್ಯಾಸ ಮಾಡಿದ್ರು ನಿನ್ಗೆ, ನೀನು ಗೊತ್ತಿದ್ದು ಗೊತ್ತಿದ್ದು ಅಭ್ಯಾಸ ಮಾಡ್ಕೊಂಡಿದ್ಯಲ್ಲ, ಬೇಡಕಲ್ಲ.
ನನ್ನ ನಡಿ ಪಲ್ಲು ನಡಿ, ನಂಗೆ ಔಟ್ಲೈನ್ ಹೆಚ್ಚಿ ಮಸಾಜ್ ಮಾಡ್ಕೊಡು. ಇವಳು ಮಾತು ನನ್ ಕೇಳಕ್ಕಾಗ್ತಿಲ್ಲ. ನಡಿ ನಡಿ, ನಂಗೆ ಮೆಂಟ್ಲಾದಂಗೆ ಆಗ್ತಿದೆ ನಡಿ. ಔಟ್ಲೈನ್ ಹೆಚ್ಚಿ ಮಸಾಜ್ ಮಾಡ್ಕೊಡು, ನಾ ಮಲ್ಕೊಂತೀನಿ ಸ್ವಲ್ಪ ಹೊತ್ತು.
ಕರ್ಮ is return. ನನ್ನನ್ನು ಯಾವತ್ತು ಮನೆ ಒಳಗೆ ಬರ್ಬೇಡ ಅಂತ ಹೇಳಿ ಕಪಾಲ್ ಕೊಡ್ದೆ ಅಲ್ಲ, ಹಾಂ ಹೊಡೆದ್ಬಿಟ್ಟು ನಾಟಕ ಮಾಡ್ದೆ ಅಲ್ಲ, ಇವತ್ತು ನೋಡಿ ಯಾವ ಥರ ಇದ್ದೀನಿ ಅಂತೇಳಿ. ನೀನನ್ನೇ ಈ ಮನೇಲಿ ಇರ್ಸ್ಕೊಡಲ್ಲ. <laughs>
ಅಯ್ಯೋ ಅಯ್ಯೋ, ಅಲ್ಲಿ ಕಿರಿತಿದ್ರಲ್ಲೇ ಉದ್ಧಾರ ಆಗಲ್ಲ. ಒಬ್ರು ಮನೆ ಹಾಳು ಮಾಡ್ಬಿಟ್ಟು ನೀವು ಯಾವತ್ತೂ ಉದ್ಧಾರ ಆಗಲ್ಲ ಕಣ್ರೆ, ಆಗಲ್ಲ.
ಅಲ್ಲ, ನೀನೊಬ್ಬರು ಮನೆ ಹೆಣ್ಮಕ್ಳನ್ನ ಹಾಳು ಮಾಡಿ ಕಳಿಸ್ತಲ್ಲ, ನೀನೇ ಉದ್ಧಾರ ಆಗ್ತೀಯ ಹೇಳೋ ಮೊದಲು. ಫಸ್ಟು ನಿನ್ನ ನೋಡ್ಕೊ, ಆಮೇಲೆ ಮಂದಿ ಹೇಳುವಂತೆ. ನೀನೇ ಉದ್ಧಾರ ಆಗಲ್ಲ, ನೀನೇ ಬೀದಿಯಾಕೆ ಬಂದು ನನಗೆ ಹೇಳ್ತೀಯೇನ? ಹೋಗಲ್ಲೇ ಮುತ್ಕಿ.
ಅಯ್ಯೋ, ಹೆಂಗಾದ್ರೂ ಮಾಡಿ ಶಾಂತಿಯಮ್ಮನ ಅಟ್ಟಿಯಾಗಿ ಕರ್ಕೊಂಬತ್ತೀನಿ ಇವತ್ತು ಹೋಗಿ. ಶಾಂತಿಯಮ್ಮ ಅಟ್ಟಿಯಾಗಿದ್ದಾಗ ಒಂದು ಮಾತು ಇರ್ತಿದ್ದಿಲ್ಲ, ಇವನು ಬಿಕ್ಳಿಸ್ತಾನೂ ಇದ್ದಿಲ್ಲ, ಎಂಥದ್ದು ಇಲ್ಲ. ಇವತ್ತು ನೋಡಿ ಯಾವ ಥರ ಪರಿಸ್ಥಿತಿಲಿ ಹಿಂಗೆ ಬಿಕ್ಳಿಸ್ಕೊಂಡು ನಾಟಕ ಮಾಡ್ತಾವನೆ. ಹೋಗಿ ಇವತ್ತು ಕರ್ಕೊಂಬತ್ತೀನಿ, ಏನು ಮಾಡೋಕ್ಕಾಗಲ್ಲ. ಅಯ್ಯೋ, ನಂಗೆ ಹೊಟ್ಟೆ ಉರಿತೈತಿ ನನ್ನ ಮಗನ್ ನೋಡಿದ್ರೆ. ಅವಳ ಕೈ ಕಾಲ ಕಾರು ಬಿದ್ದು ಕರ್ಕೊಂಬತ್ತೀನಿ ಇವತ್ತು. ಶಾಂತಿಯಮ್ಮನ ಕರ್ಕೊಂಬಂದೇ ಬರ್ತೀನಿ. ನಮ್ಮ ಗಂಡಂಗೆ ಹೇಳಿ ಕಾಲಿಗೆ ಬಿದ್ದ ಬೀಳ್ತೀನಿ, ಸಾವುಕಾರಪ್ಪಂಗೆ ಹೇಳಿದ್ರೆ ಕಳ್ಸ ಕಳಿಸ್ತಾನ. ಅಯ್ಯೋ, ಯಾಕಪ್ಪ ಇಂಥ ಪರಿಸ್ಥಿತಿ ಬಂತು ನನ್ನ ಮಗಂಗ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.